ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಾವೆಲ್ಲರೂ ಇದ್ದಾಗ ಯಾವ ರೀತಿ ಇರುತ್ತೆ ನನ್ನ ರುಟೀನು ಅಂತ ಹೇಳ್ಬಿಟ್ಟು ತೋರಿಸೋಣ, ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪ್ರತಿದಿನ ಎದ್ದು ಬಾಗಿಲು ತೊಳೆದು ಮನೆಯೂ ಒರೆಸ್ಬಿಡ್ತಾ ಇದ್ದೆ ಒಂದೊಂದು ದಿನ. ಆಮೇಲೆ ಬಂದು ಒಳಗಡೆ ಕೆಲಸ ಮಾಡ್ಕೋತಾ ಇದ್ದೆ. ಚಿಕ್ಕಮ್ಮರು ಇವತ್ತು ಹಪ್ಳ ಇಟ್ಕೋತಾ ಇದ್ದಾರೆ. ಅವ್ರಿಗೆ ಹಪ್ಳ ಬೇಕಂತೆ, ನಾನೆಲ್ಲ ಅಲ್ಲೇ ಇಟ್ಕೊಂಡ್ಬಿಟ್ಟಿದ್ನಲ್ಲ, ಈಗ ಅವ್ರಿಗೆ ಹಪ್ಳ ಬೇಕಂತೆ, ಅದಕ್ಕೆ ಅವ್ರು ಹಪ್ಳ ಇಡೋ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ನಾನೇನು ಇವತ್ತು ಬಾಗಿಲು ತೊಳೆಯೋದಕ್ಕೆ ಹೋಗಲಿಲ್ಲ. ಬಂದು ಬಿಸಿನೀರಿಟ್ಟೆ, ಇವಾಗ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಅವ್ರು ಕುಡಿತಾರೆ, ಅವ್ರು ಕಾಫಿಗೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಆಮೇಲೆ ತಿಂಡಿಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೋಬೇಕು. ಬನ್ನಿ ವ್ಲಾಗ್ನ ಹಾಗೆ ಸ್ಟಾರ್ಟ್ ಮಾಡಿಕೊಂಡು ಹೋಗೋಣ. ಫಸ್ಟು ಕಾಫಿಗಿಟ್ಟಿದ್ದೆ. ಅವಾಗಿಂದ ನಾನು ವ್ಲಾಗ್ ಸ್ಟಾರ್ಟ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಕಾಫಿಗಿಟ್ಟೆ. ಆದರೆ ಅದು ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ ಅಲ್ಲಿ ಹೋಗ್ತಾಯಿತ್ತು, ಅದಕ್ಕೆ ಸ್ವಲ್ಪ ಆ ಕಡೆ ಗಮನ ವಹಿಸಿದೆ ಅಷ್ಟೇನೆ. ಇವಾಗ ಕಾಫಿಗೆ ಇಟ್ಕೊಡ್ತಾ ಇದ್ದೀನಿ. ಕಾಫಿಯಲ್ಲಿ ಇಟ್ಕೊಟ್ಟಾದಮೇಲೆ ಚಿಕ್ಕಮ್ಮರು ಆಲ್ರೆಡಿ ಹಪ್ಳ ಇಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಮುದ್ದೆ ಮಾಡ್ಕೊಂಡು ಇನ್ನು ಮೇಲೆ ಹೋಗ್ಬೇಕು ಅಷ್ಟೇನೆ ಅವರು. ನಾನು ಅದಕ್ಕೆ ಕಾಫಿ ಕುಡಿದ್ಬಿಡಿ ಆಮೇಲೆ ಮೇಲೆ ಹೋಗಿವ್ರಂತೆ ಅಂತ ಹೇಳಿದ್ದೀನಿ. ಅದಕ್ಕೆ ಕಾಫಿ ಇಟ್ಟಿದ್ದೀನಿ. ಕಾಫಿ ಅವ್ರು ಕೊಟ್ಟು ಕಳಿಸ್ಬಿಟ್ಟು ನಾನು ತಿಂಡಿ ಕೆಲಸ ಮಾಡ್ಕೊತೀನಿ. ಅವ್ರೇನು ಸ್ವಲ್ಪನೇ ಹಪ್ಳ ಇಟ್ಕೋತಾ ಇರೋದು, ಅವ್ರೋಗಿ ಮೇಲ್ಗಡೆ ಹಪ್ಳ ಇಟ್ಕೋತಾರೆ. ಬನ್ನಿ ಎಲ್ಲರಿಗೂ ಫಸ್ಟು ಕಾಫಿ ಕೊಟ್ಬಿಡೋಣ. ನೋಡಿ, ಅವರೆಲ್ಲರೂ ಕಾಫಿ ಕುಡಿದು ಮೇಲೆ ಹೋದರು ಹಪ್ಳ ಊತೋದಕ್ಕೆ ಅಂತ ಹೇಳ್ಬಿಟ್ಟು. ನಾನು ತರಕಾರಿ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ತರಕಾರಿ ಪಲಾವ್ ಆದರೆ ಸ್ವಲ್ಪ ಬೇಗ ಆಗುತ್ತಲ್ವ ಅಂತ ಹೇಳ್ಬಿಟ್ಟು ನಾನು ಬೇರೆ ಕೆಲಸ ಯಾವುದನ್ನು ಮಾಡ್ಕೊಂಡಿರಲಿಲ್ಲ ಇನ್ನು. ಹಾಗಾಗಿ ಬೇಗ ಬೇಗ ಮಾಡಿಬಿಡೋಣ, ಪಲಾವ್ ಆದರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ತರಕಾರಿನೆಲ್ಲ ಹಾಕಿ ಪಲಾವ್ನ ಮಾಡ್ಕೋತಾ ಇದ್ದೀನಿ.
ಪಲಾವು ಮತ್ತು ಮೊಸರು ಬಜ್ಜಿ ಎರಡನ್ನೂ ಮಾಡಿಟ್ಬಿಟ್ಟು ನಾನು ಹಾಗೆ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ನಾವು ಒಂದು ನಿಮಿಷ ಯಾಮಾರಿದ್ರೂ ಅಡುಗೆ ಮನೆಯೆಲ್ಲ ಹರಡ್ಕೊಬಿಡುತ್ತೆ ಎಲ್ಲರೂ ಜನ ಇದ್ದಾಗ. ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆಮೇಲೆ ನೈಟು ತೊಳೆದಿಟ್ಟಿರೋ ಪಾತ್ರೆನ ದಬಾಕಿರಲಿಲ್ಲ ನಾನು ಅವತ್ತಿನೂ, ಅದಾದ್ರ ಜಾಗಕ್ಕೆಲ್ಲ ಸೇರಿಸ್ಬೇಕಲ್ವ. ನೋಡಿ ಎಲ್ಲ ಕ್ಲೀನ್ ಮಾಡಿ ಸಿಂಕಿಗೆ ಆಲ್ರೆಡಿ ಪಾತ್ರೆ ತುಂಬಿದ್ನಲ್ವ, ಆ ಪಾತ್ರೆ ಇದಕ್ಕೆ ಹಾಕೋಬೇಕಲ್ಲ ಅಂತ ಹೇಳ್ಬಿಟ್ಟು ಟಬ್ಬಲ್ಲಿರುವಂಥ ಪಾತ್ರೆನೆಲ್ಲ ನೈಟು ತೊಳೆದಿಟ್ಟಿರೋದು ಅದು. ಬೆಳಗ್ಗೆ ಅಂದರೆ ನಾನು ಎದ್ದಿದ ತಕ್ಷಣ ಅಡುಗೆ ಮನೆಗೆ ಹೋಗ್ತೀನಲ್ಲ, ಆವಾಗ ನಾನು ಪಾತ್ರೆನೆಲ್ಲ ಜೋಡಿಸ್ಬಿಡ್ತೀನಿ. ಅವತ್ತು ಅವ್ರಿಗೆಲ್ಲರಿಗೂ ಕಾಫಿ ಮಾಡಿಕೊಡೋದು ಮತ್ತು ತಿಂಡಿ ಮಾಡೋದು ಇದನ್ನು ಮಾಡ್ತಾಯಿದ್ದೆ. ಆ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಲಸ ಎಲ್ಲ ಆದಮೇಲೆ ಚಿಕ್ಕಮ್ಮನೆಲ್ಲರನ್ನೂ ಕರೆದೆ, ಬನ್ನಿ ತಿಂಡಿ ತಿಂದ್ಬಿಡಿ ಅಂತ ಹೇಳ್ಬಿಟ್ಟು. ಆದಷ್ಟು ಎಲ್ಲರೂ ಜೊತೇಲಿದ್ದಾಗ ನಾವೆಲ್ಲರೂ ಕುತ್ಕೊಂಡು ಜೊತೆಲೇ ತಿಂಡಿ ತಿಂತೀವಿ. ಮಕ್ಕಳದ್ದೆಲ್ಲ ಒಂದು ರೌಂಡ್ ಆಗಿತ್ತು, ನಾವು ಚಿಕ್ಕಮ್ಮರು ಆಮೇಲೆ ತಿಂಡಿನ ತಿಂತಾಯಿದ್ದೀವಿ. ಅವ್ರು ಎರಡನೇ ರೌಂಡ್ ಹಪ್ಳ ಇಡೋದಕ್ಕೆ ಹೋಗಬೇಕಿತ್ತು. ತಿಂಡಿ ಎಲ್ಲ ತಿಂದಾದ್ಮೇಲೆ ತಿಂದಾದಮೇಲೆ ಅವ್ರಿಗೆ ಟೀನೇ ಇಟ್ಕೊಟ್ಟು ಇಟ್ಕೊಟ್ಟೆ. ಆಮೇಲೆ ಅವರು ಮೇಲೆ ಹಪ್ಳ ಹಪ್ಳ ಒತ್ತೋದಕ್ಕೆ ಅಂತ ಹೇಳ್ಬಿಟ್ಟು ಹೋದರು.
ಆಡಂಟಿ ಆಡಂಟಿ ನಿನ್ನ ಮೇಲೆ ಹಪ್ಳ ಓದ್ತೀವಂತ ಈಗ ಆಡು. ಯಾರು ಗೆಲ್ತಿರೋ ನೋಡೋಣ, ಅತ್ತೆ ಗೆಲ್ತಾರೋ ಅಳಿಯ ಗೆಲ್ತಾರೋ ಅಂತ.
ನೋಡಿ ನಾನು ಮಾಗಡಿಗೆ ಹೋಗಬೇಕು, ರೆಡಿಯಾಗಿದ್ದೀನಿ, ಏನೋ ಕೆಲಸ ಇದೆ ನನಗೆ. ಇವತ್ತು ಬೆಳಗ್ಗೆಯಿಂದ ಚಿಕ್ಕಮ್ಮರಿಗೆ ಅಪ್ಲೈ ಕೊಡೋದಕ್ಕೆ ಹೋಗೋಕ್ಕಾಗಲಿಲ್ಲ, ಅವರೇ ಇಕ್ಕೋತಾ ಇದ್ದಾರೆ. ಎಲ್ಲ ರೆಡಿಯಾಗಿದ್ದಾಯಿತು, ತಿಂಡಿ ಟೀ ಕೊಟ್ಟಿದ್ದೆಲ್ಲ ಆಯ್ತು ಅವ್ರಿಗೆ. ಅವ್ರಿಗೆ ಹೇಳ್ಬಿಟ್ಟು ಹೋಗೋಣ ಬನ್ನಿ. ಹೆಂಗೆಲ್ಲ ಹಪ್ಳ ಇಕ್ತಾರೆ ನಮ್ಮ ಮನೇಲಿ.
ಏನ್ ಮಾಡಕ್ಕಾಗಲ್ಲ.
ಇವಳು ಒತ್ತಕಳ ಯಮ್ಮಕ್ಕ
ನಮ್ಗೆ ಆ ಕಡೆ ಈ ಕಡೆ ಕೊಡ
ಚೆನ್ನಾಗವ ಕೊಡಂಟಿಲಿ ಉಂಡೆನೆ ತಿಂದಿರಿ, ಆಲೆ ಹಪ್ಳನೇ ಒಣಗೋಯ್ತಾವಲ್ಲ ಆಂಟಿ ನಿಮ್ಮ ಹೂವು.
ಹೆಂಗೆ ನಾವು
ಕೊಡಲ್ ರಾಜು.
ಅಲ್ಲಿಂದ ನಾವು ಅವಳೇ ಲೇಟ್ ಆದ್ರೆ ಅದೇ ಬ ಆಟೋ ಸ್ಟ್ಯಾಂಡಿಗೆ ಬಂದು ಹತ್ಬಿಟ್ಟು ಇಲ್ಲಿ ಹೇಳವ ಇಳಿಸ್ಕೋತೀನಿ ಅಂತ ಹೇಳಿ. ನಮ್ಮೂರ್ ಕಡೆ ವ್ಯವಹಾರ ಬರ್ತಾವಲ್ಲ ಪರಿಚಯ ಇದ್ದವು, ಆಟೋದಲ್ಲಿ ಕುಂಡ್ರಿಸ್ಬಿಟ್ಟು ಹೇಳಿದ್ರೆ ಇಲ್ಲಿ ಮನೆ ತಕ್ಕೆ ಬಂದು ಇಳಿಸ್ತಾರಲ್ಲ.
ಟೀ ಕುಡ್ದ್ಮೇಲೆ ಯಾಕೋ ರುಚಿ ಸಿಗ್ತಾ ಇಲ್ಲ ಹಪ್ಳ.
ಉಪ್ಪು ಹಾಕ್ಬೇಕಾಯ್ತಾ?
ಹ್ಮ್ ಅದಕ್ಕೆ
ಬೇಡ ಉಪ್ಪು.
ಹ್ಮ್ ಖುಷಿ ಕೂಕೋತಾರಂಗ ಅವ್ನು.
ಸರಿ. ಹಾಂ, ಚಿಕ್ಕಮ್ಮ ಏನೋ ಮಾಗಡಿಲಿ ಕೆಲಸ ಇದೆ ಅಂತ ಇನ್ನೊಬ್ಬರು ಚಿಕ್ಕಮ್ಮ ಬಂದಿದ್ದರು. ಅವ್ರ ಜೊತೆ ನಾವು ಮಧ್ಯಾಹ್ನದ ಊಟನ ಮಾಗಡಿಲೇ ಮಾಡಿಕೊಂಡು ಆಮೇಲೆ ಮನೆಗೆ ಬಂದ್ವಿ. ಮಾಗಡಿಗೆ ಹೋಗಿ ಬಂದ ಮೇಲೆ ಅವ್ರಿಗೆಲ್ಲ ಕಾಫಿ ಮಾಡಿಕೊಟ್ಟೆ. ಅವರೇ ಮಧ್ಯಾಹ್ನದ ಅಡುಗೆ ಮಾಡ್ಕೊಂಡಿದ್ರು ಚಿಕ್ಕಮ್ಮರೇನೆ, ಹಪ್ಪಳ ಎಲ್ಲ ಹಿಟ್ಟಾಗಿತ್ತು ಅವ್ರದ್ದು. ನಾನು ಮಾಗಡಿಯಿಂದ ಬರೋದು ಲೇಟ್ ಆಯಿತು. ಅಷ್ಟೇ ವ್ಲಾಗ್, ನಾನು ಮಧ್ಯಾಹ್ನದ ಮೇಲೆ ಏನೂ ವ್ಲಾಗ್ ಮಾಡಲಿಲ್ಲ. ನಾನು ಬೆಳಗ್ಗೆನೇ ಹೇಳಿದ್ನಲ್ಲ, ಇವತ್ತು ಸಾಯಂಕಾಲದವರೆಗೂ ನನ್ನ ರುಟೀನ್ ಹೇಗಿರುತ್ತೆ ಅದನ್ನು ತೋರಿಸ್ತೀನಿ ಅಂತ. ಪಾಪ ಅವರೆಲ್ಲ ಪಾತ್ರೆ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದರು, ಎಲ್ಲ ಕೆಲಸ ಮುಗಿಸಿದ್ರು. ನಾನು ಬರೋಷ್ಟ್ರಲ್ಲಿ ಆಗಲೇ ಒಂದು ನಾಲ್ಕು ಗಂಟೆ ಆಗಿಬಿಟ್ಟಿತ್ತು ಮಾಗಡಿಯಿಂದ. ಇವಾಗ ಅಡುಗೆ ಮಾಡ್ತಾಯಿದ್ದೀವಿ ನೋಡಿ. ಎಷ್ಟೊಂದು ಜನ ನನಗೆ ಅಡುಗೆ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ ಪಾಪ.
ಸಾಂಬಾರಿದೆ, ಬಸ್ ಸಾಂಬಾರಿದೆ, ಒಂದು ಸ್ವಲ್ಪ ಬೇಳೆ ಕುಗ್ಸಿದ್ದೀನಿ. ಇವಾಗ ಹಪ್ಳ ಕರಿಬೇಕು. ಉಪ್ಪು ಖಾರ
ಹಪ್ಪಳ ಕರಿಯಕ್ ನೀರಿಟ್ಟವ್ರಾದ್ರೆ
ಅರ್ದಿದ್ದೀನಿ ನೋಡಿ, ಖಾರ ಅರ್ದಿದ್ದೀನಿ, ಮುದ್ದೆಗೂ ಇಟ್ಟಿದ್ದೀನಿ. ಇವಾಗ ಎಲ್ಲರಿಗೂ ಆ ಮುದ್ದೆ ಒಂದು ಮಾಡಿಕೊಡ್ಬೇಕಷ್ಟೆ. ಅನ್ನನೂ ಆಯಿತು. ಡೈಲಿ ಏನು ಅಡುಗೆ ಮಾಡೋದಕ್ಕೆ ನಾನೇ ಜಾಸ್ತಿ ಬರೋದು, ಇಲ್ಲ ಅಂದರೆ ನಮ್ಮ ಜ್ಞಾನಾಂಟಿ ಒಬ್ಬರು ಬರ್ತಾರೆ ಅಷ್ಟೇ. ನಮ್ಮ ರಾಜಮ್ಮ ಅವ್ರೇನು ಯಾವುದೇ ಕಾರಣಕ್ಕೂ ಅವ್ರು ಅಡುಗೆ ಮಾಡೋದಕ್ಕೆ ಬರಲ್ಲ. ನಾವು ನಾನು ಜ್ಞಾನಾಂಟಿ ಇಬ್ಬರೇ ಮಾಡೋದು. ಅಡುಗೆ ಮನೆ ಅಂದರೆ ಸ್ವಲ್ಪ ನಾನು ಜ್ಞಾನಾಂಟಿ ಬಂದು ಅಡುಗೆ ಮಾಡ್ತೀವಿ, ಆ ಥರ ಏನಿಲ್ಲ. ಅದಕ್ಕೆ ಇವಾಗ ಹಪ್ಳ ಕರಿಯೋಣ ಅಂತ ಹಪ್ಳ ಕರಿಬೇಕು. ಸಾಲ್ಟೇಜ್ ಇರೋ ಉಪ್ಸಾರು ಏನೋ ಬಸ್ಸಾರಿಗೆ ಸ್ವಲ್ಪ ಉಪ್ಸಾರು ಮಾಡಿದ್ದೀನಿ. ಇವಾಗ ಹಪ್ಳ ಕರಿಯೋಣ ಬನ್ನಿ. ಹೆಸ್ರು ಖಾರ ರುಬ್ಬಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಜನ ಇದ್ದಾಗ ಸ್ವಲ್ಪ ಬೇಗ ಬೇಗ ಖಾಲಿ ಆಗುತ್ತಲ್ವ, ಹಾಗಾಗಿ ಜಾಸ್ತಿ ರುಬ್ಬಿದ್ದೀನಿ. ನಾವೇನು ಡೈಲಿ ಅಂದರೆ ಈ ಥರ ಬೇಳೆ ಕುಗ್ಸಿದ್ರೆ ನಮ್ಮ ಮನೇಲಿ ಏನು ಜಾಸ್ತಿ ಊಟ ಮಾಡಲ್ಲ, ಹಾಗಾಗಿ ನಮ್ಮ ಅತ್ತೆಗೆ ಎಮರ್ಜೆನ್ಸಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ರುಬ್ಬಿಟ್ಟಿದ್ದೀನಿ. ಖಾರದ್ದಾಯಿತು.
ಬೆಳಕು ಕೂಗಿಸ್ತಾ. ಹ್ಮ್ ಹ್ಮ್
ಈ ಜಾರು ತೊಳೆದು ನೀರು ಇದಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದ್ರ ನೀರನ್ನೇ ತೊಗೊಂಡು ಒಂದು ಸ್ವಲ್ಪ ಜಾರನ್ನೆಲ್ಲ ತೊಳೆದು ಇದಕ್ಕೆ ಹಾಕೋದಷ್ಟೆ. ಈ ರೀತಿ ಮಾಡಿ ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಬರೇ ಬೇಳೆ ಈ ರೀತಿ ಬೇಳೆ ಕುಗ್ಸ್ಕೊಂಡಾಗ ಮಾಡಿದ್ರೆ ಚೆನ್ನಾಗಿರುತ್ತೆ ಸಾಂಬಾರು. ನಮಗೆ ಜಾಸ್ತಿ ಈ ರೀತಿ ಬರೀ ಬೇಳೆ ಕುಗ್ಸೋದು ಇಷ್ಟ ಆಗಲ್ಲ. ಚಿಕ್ಕಮ್ಮರೆಲ್ಲರೂ ಊಟ ಮಾಡ್ತಾರೆ, ಅವ್ರಿಗೆ ಈ ರೀತಿ ಬರೀ ಬೇಳೆ ಕುಗ್ಸ್ಕೊಟ್ರೆ ಸಾಕು. ಇಲ್ಲಾಂದರೆ ಉಪ್ಸಾರು ಈ ರೀತಿ ಜಾಸ್ತಿ ಹುಳಿ ಸಾಂಬಾರು ಮಾಡೋದು ಇಷ್ಟ ಆಗಲ್ಲ. ಅದೇ ಅವ್ರು ಬಂದಾಗ ನಮ್ಗೆ ಇದೊಂದು ಪ್ರಾಬ್ಲಮ್ಮು, ಯಾಕಂದ್ರೆ ಅವ್ರಿಗೆ ಉಪ್ಸಾರು ಬೇಕು, ನಮಗೆ ಹುಳಿ ಸಾರು ಬೇಕು. ಅವರೆಲ್ಲ ಹಪ್ಳ ಇಕ್ಕಿ ಇವತ್ತು ಎಲ್ಲರೂ ಸುಸ್ತಾಗ್ಬಿಟ್ಟವ್ರೆ ಪಾಪ. ಮಧ್ಯಾಹ್ನ ಅವರೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡೋರಲ್ವ, ಹಾಗಾಗಿ
ಫೋನು
ಹಪ್ಳ ಕರೆದ್ಬಿಟ್ಟು ಬೇಗ ಬೇಗ ಅವ್ರಿಗೆ ಊಟಕ್ಕೆ ಹಾಕ್ಕೊಡೋಣ ಬನ್ನಿ.
ಹಂಗಂತೂ ಡಿಲೀಟ್ ಮಾಡು.
ಹಂಗೆ ಮಾಡೋದೇನು ಬೇಬಿ,
ಸ್ಟೋರೇಜ್ ಫುಲ್ಲು. ಬೇಕಾದ್ರೆ ಕ್ಲಿಪ್ಸ್ ಮಾಡ್ಕೊಂಡು
ತೆಗ್ದು ಹಿಂಗೆ ಹಿಂಗೆ ಎಸಿಲ್ಲ ಹಪ್ಳನ ಮೇಲ್ಕೆ
ಹ್ಮ್
ಎಸಿಲ್ಲ ಬೇಡವ ಹೇಳ್ಬಿಡು.
ಬೇಡ.
ಒಂದೇ ಸರಿ ಚಕ್ ಅಂತ ಹಿಂಗೆ ಎಸ್ಬಿಡ್ತೀನಿ ಬೇಬಿ, ಪ್ಲೀಸ್. ನಂಗೆ ಆಸೆ ಆಯ್ತದೆ. ಅಷ್ಟೊಂದು ಚೆನ್ನಾಗಿರೋ ಎಣ್ಣೆ ನೀ ಇಷ್ಟು ಕೆಡ್ತಾಗಿರೋ ಮಖದ ಮೇಲೆ ಬಿದ್ದರೆ ಏನು ಚೆನ್ನಾಗಿರ್ತದಲ್ವಾ ಬೇಬಿ.
ಈ ಸುಂದರ ಬೆಳದಿಂಗಳ ಈ ತಂತಿ.
ಏಮಣ್ಣ ಆಡ್ ಬರ್ತಾ ಇರ್ತದೆ, ಆಫ್ ಮಾಡ್ಬಿಡು. ಎಲ್ಲರದು ಊಟ ಆಯಿತು. ಊಟ ಎಲ್ಲ ಆದಮೇಲೆ ಎಲ್ಲ ಮಲ್ಕೊಳಕ್ಕೆ ಹೋದರು. ಸ್ವಲ್ಪ ಕೆಲಸ ಇದೆ ನನಗೆ ಅಡುಗೆ ಮನೆ ನೋಡಿ.
ಎಲ್ಲ ಹಾಗಾಗಿ ಇಟ್ಟಿದ್ದೀನಿ. ಸಿಂಕಲ್ಲಿ ಪಾತ್ರೆ ಹಾಗೆ ಇದೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆ ನೀಟಾಗಿರುತ್ತಲ್ಲ, ಅವಾಗ ಅಡುಗೆ ಮಾಡೋದಕ್ಕೂ ಸರಿ. ಮತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಅಡುಗೆ ಮನೆ ನನಗೆ ಆ ರೀತಿ ನೋಡಿದ್ರೆ ಇಷ್ಟ ಆಗೋದೇ ಇಲ್ಲ. ಆದಷ್ಟು ಕ್ಲೀನ್ ಮಾಡಿ ಇಟ್ಟನ್ನೇ ಮಲ್ಕೋತೀನಿ. ಪಾತ್ರೆ ಎಲ್ಲ ಸಿಂಕಲ್ಲಿ ಬಿಡೋದು ಈ ಥರದ್ದೆಲ್ಲ ನಂಗೆ ಇಷ್ಟ ಆಗಲ್ಲ. ಎಲ್ಲೋ ಫುಲ್ಲು ನಂಗೆ ಹುಷಾರಿಲ್ಲದೆ ಇದ್ದಾಗ, ಆಮೇಲೆ ನಾವೆಲ್ಲರೂ ಹೊರಗಡೆ ಹೋಗಿ ಬಂದಾಗ ಆಗೋದೇ ಇಲ್ಲ ಅಂದಿದ್ದ ಟೈಮಲ್ಲಿ ಅಷ್ಟೇನೇನೆ ಪಾತ್ರೆ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ನಾನು ಆಮೇಲೆ ತೋರಿಸ್ತೀನಿ ಯಾವ ರೀತಿ ಇಟ್ಕೋತೀನಿ ಅಡುಗೆ ಮನೆನ ಅಂತ ಹೇಳ್ಬಿಟ್ಟು. ಬನ್ನಿ, ಬೇಗ ಬೇಗ ಅಡುಗೆ ಮನೆ ಕ್ಲೀನ್ ಮಾಡಿಬಿಡ್ತೀನಿ. ನೋಡಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಕ್ಲೀನಿಂಗ್ ಆಯಿತು. ಪಾತ್ರೆ ತೊಳೆದಿಟ್ಟಿದ್ದೀನಿ. ಇದು ಬೆಳಗ್ಗೆಗೆ ಹಾಲು ಇಡೋದಕ್ಕೆ ಅಂತ ಹೇಳ್ಬಿಟ್ಟು ದಬ್ರಿ ಮತ್ತು ಒಂದು ಸೋಸು ಹಾಲು ಸೋಸೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಇಟ್ಟಿದ್ದೀನಿ. ಇಷ್ಟು ಇಷ್ಟು ಕೆಲಸ ಆಗಿದ್ದರೆ ಬೆಳಗ್ಗೆಗೆ ನೋಡಿ ಇಷ್ಟೆಲ್ಲ ಕ್ಲೀನಿಂಗ್ ಆಗಿದ್ದರೆ ಮಾತ್ರನೇ ಮಾರನೆಗೆ ಸ್ವಲ್ಪ ನನಗೆ ಆರಾಮ್ಸೆ ಅಂತ ಅನ್ಸೋದು. ಯಾಕಂದರೆ ಬೆಳಗ್ಗೆ ಎದ್ದು ನಾನು ಬಾಗಿಲು ತೊಳಿ ಬಾಗಿಲು ತೊಳ್ದು ಮತ್ತು ಅವ್ರ್ಯಾರು ಬೇಗ ಎದ್ದು ಬಂದಿಲ್ಲ ಅಂದರೆ ನಾನು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿಬಿಟ್ರೆ ಮಾಡಿಬಿಟ್ಟು ಆಮೇಲೆ ತಿಂಡಿ ಮಾಡೋದಕ್ಕೆ ಬರ್ತೀನಿ. ಹಾಗಾಗಿ ಇಷ್ಟು ಕೆಲಸ ಪ್ರತಿನಿತ್ಯ ನನಗೆ ಆಗಿರಲೇಬೇಕು. ಎಲ್ಲ ಕೆಲಸ ಆಯಿತು. ಇವಾಗ ನೋಡೋಣ ಹುಡುಗರೆಲ್ಲ ಏನು ಮಾಡ್ತಾಯಿದ್ದಾರೆ ಅಂತ. ಆದರೆ ಮೇಲೆ ಹೋಗಿ ನೋಡ್ತೀನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಮೇಲೆ ಹೋದೆ, ಎಲ್ಲರೂ ಮಲ್ಕೊಂಬಿಟ್ಟಿದ್ರು. ಬಾಬು ಮತ್ತು ಯಶು, ಬೇಬಿ ಎಲ್ಲ ಮೂವಿ ನೋಡ್ತಾ ಇದ್ದಾರೆ. ಟೈಮ್ ಬಂದಾಗಲೇ ಹನ್ನೊಂದುವರೆ ಆಯಿತು. ನಾನು ಮಲ್ಕೋತೀನಿ ಅಂತ ಹೇಳ್ಬಿಟ್ಟು ಬಂದೆ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಇವತ್ತು ನಾನು ಆದಷ್ಟು ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಫುಲ್ಲು ಪರ್ಫೆಕ್ಟಾಗಿ ನಿಮ್ಗೆ ತೋರ್ಸೋದಕ್ಕಾಗಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಇವತ್ತು ಸ್ವಲ್ಪ ನನಗೆ ಕೆಲಸ ಜಾಸ್ತಿ ಆಯಿತು, ಹಾಗಾಗಿ ನಾನು ತೋರ್ಸೋದಕ್ಕಾಗಲಿಲ್ಲ. ಆಲ್ಮೋಸ್ಟು ನನ್ನ ರುಟೀನ್ ಇದೇ ರೀತಿ ಇರುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಇರುತ್ತೆ ಏನು ಅಂತ. ನಾನು ಡೈಲಿ ರುಟೀನ ನಿಮಗೆ ಹಾಕಬೇಕು, ಆದರೆ ಇವರೆಲ್ಲರೂ ಇದ್ದಾಗ ಈ ರೀತಿ ಇರುತ್ತೆ ನನ್ನ ರುಟೀನು. ಇವ್ರು ಇಲ್ಲದೆ <clears throat> ಇವ್ರು ಇಲ್ಲದೆ ಇದ್ದಾಗ ಯಾವ ರೀತಿ ಇರುತ್ತೆ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗ್ನ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಆ ಜಾತ್ರೆಲಿ ಇದೊಂದು ಇಷ್ಟ ಆಯಿತು ನನಗೆ, ತೋರಿಸ್ತೀನಿ ರೀ. ಚೆನ್ನಾಗಿದೆ ಅಲ್ವಾ? ಇದೊಂದು ಫಿಫ್ಟಿ ರುಪೀಸ್ ಏನೋ ಅಷ್ಟೇ ನೆನ್ನೆ. ಈ ಕಲರ್ ತುಂಬ ಇಷ್ಟ ಆಯ್ತು ನನಗೆ, ಇದೊಂದು ತೊಗೊಂಡೆ. ಎಲ್ಲರಿಗೂ ಗುಡ್ ನೈಟ್ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, thanks for watching.